darshan ಅವರ ನಾಲ್ಕು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡಿದ್ದಾರೆ.
ಅವ್ರು ಸೆಟ್ಟಿಗೆ ಹೋಗ್ಬೇಕಂದ್ರೆ ನಾವು ಒಂದು ಗಂಟೆ ಹನ್ನೆರಡುವರೆ ಈ ಥರ ಮೂರು ಗಂಟೆ ಊಟ ಮಾಡು, ಮೂರು ಮೂರುವರೆಗೆ ಹೋಗ್ಬಿಟ್ರೆ ರೇಗ್ ಬಿಡೋರು. ನಮ್ಗೆ ಗೊತ್ತು ನೀವು ಬೇಕು ಅಂತಾನೆ ಈಗ ಬಂದಿದ್ರ ಅಂತ. ತಿರ್ಗಾ ಅವ್ನು ಸುರೇಶನ್ ಇಲ್ಲ ಸರ್ ನಿಜವಾಗ್ಲೂ ಊಟ ಮಾಡಿದ್ವಿ ಸರ್ ಹಂಗೆ ಆ ಥರ ನಮ್ಮನ್ನ ನೋಡ್ಕೊಳ್ತಾ ಇದ್ರು. ನಾವೇ ಅಂತಲ್ಲ, ನನ್ನ ನನ್ನೊಬ್ಬನ ಬಗ್ಗೆನೇ ಅಲ್ಲ, ನೀವು ಬೇಕಾದ್ರೆ ಶ್ರೀಧರ್ ಸರ್ ಕೇಳಿ, ಮಾದೇಶನ್ ಕೇಳಿ, ಕೃಷ್ಣಕುಮಾರ್ ಕೇಳಿ, ಆಮೇಲೆ ಬೇರೆ ಪಿಕ್ಚರ್ ಯಾರ್ದೋ ಒಂದು ಆಡಿಯೋ ಲಾಂಚೋ ಇನ್ನೇನೋ ಇತ್ತು ಅಂದ್ರೂ ಕೂಡ ನಮ್ಮನ್ನೆಲ್ಲ ಕರ್ಸ್ಕೊಳ್ಳೋರು.
ಹೌದು, ಸೆಟ್ಟಲ್ಲೆಲ್ಲ ಡೈರೆಕ್ಟರ್ಗಳು ಬೈಯುವಂಥದ್ದು, ಮತ್ತೆ ದುರಂಕಾರ ತೋರಿಸೋರು, ಅಥವಾ ಈ ಈ ತರ ಸುದ್ದಿಗಳೇ ನಾವು ನೋಡ್ತಾ ಇದ್ವಿ ಇತ್ತೀಚೆಗೆ.
ಬೇಕಾದ್ರೆ ಓಂ ಪ್ರಕಾಶ್ ಸರ್ ಕೇಳಿ, ಅವ್ರು ನಿಮಗೆ ಗೊತ್ತು ತಾನೆ, ವಿತೌಟ್ ಫಿಲ್ಟರ್ ಯಾವ ವಿಷಯನೂ ಮಾತಾಡ್ತಾರೆ.
ಹೌದೌದು ಹೌದೌದು.
ನಮ್ಮ ಸೆಟ್ಗಳಲ್ಲಿ ಒಂದು ದಿವಸ ಸರ್ ಒಬ್ಬ ವ್ಯಕ್ತಿಗೆ ಎದುರುಗಡೆ ಅವ್ನಿಗೆ ಏಕೋಚನಲ್ಲಿ ಮಾತಾಡಿಲ್ಲ, ಯಾವುದೇ ಡೈರೆಕ್ಟರ್ಗಳಿಗೆ ನಮ್ಮ ಎದುರುಗಡೆ ಮಾತಾಡಿಲ್ಲ, ನಮ್ಗಳಿಗೂ ಮಾತಾಡಿಲ್ಲ, ಬೇರೆ ಸಹ ಕಲಾವಿದರಿಗೂ ಮಾತಾಡಿಲ್ಲ, ಏನಿಲ್ಲ.
ನೋವು ನೂರು ತರಹ, ಇದುವೇ ಈ ಬದುಕಿನ ಅತಿ ಘೋರವು.
ಬಟ್ ಈಗ ಈಗ ಅವ್ರ ಪರಿಸ್ಥಿತಿ ಬೇರೆ ಇದೆ. ಸೊ ಈ ಪರಿಸ್ಥಿತಿಗಳನ್ನ ಅವ್ರು ನೋಡಿದಾಗ ಹೇಗೆ ಅನಿಸ್ತದೆ?
ನಿಜವಾಗ್ಲೂ ತುಂಬಾ ನೋವಾಗುತ್ತೆ ನಮ್ಗೆ. ಫಸ್ಟು ಆ ಎರಡನೇ ಸರಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಕ್ ಕರ್ಕೊಂಡು ಹೋಗ್ತಿದ್ರಲ್ಲ,
ಮನ್ನಿಸು ನೀನಲ್ದೆಯೇ.
ಆ ವ್ಯಾನಲ್ಲಿ ಕರ್ಕೊಂಡು ಹೋದ್ರಲ್ಲ, ಅವ್ರೊಂದು ತಪ್ಪೆ ಕೂತಿದ್ ನೋಡಿ ತುಂಬಾನೇ ನೋವು ನೋವಾಯ್ತು ಅಂದ್ರೆ ಅದು ಅನ್ ಹೇಳ್ಕೊಳಕ್, ಯಾಕಂದ್ರೆ ಅವ್ರು ನಮ್ಗೆ ಮಾಡ್ತಾ ಇದ್ದ ಟ್ರೀಟ್ಮೆಂಟು, ನಮ್ಗೆ ಕೊಡ್ತಿದ್ದ ಮರ್ಯಾದೆ ಇವೆಲ್ಲ ನೋಡಿದಾಗ ಅವರು ಸಪ್ಪೆಯಾಗಿ ಕೂತಿದಾಗ ತುಂಬಾ ನೋವಾಯ್ತದು ಕೂತಿದಾಗ ತುಂಬಾ ನೋವಾಯ್ತದು. ಪರಿಸ್ಥಿತಿ ನೋಡಿದಾಗ ಅದೊಂದು ನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಒಳ್ಳೆ ಕೆಲಸ ನೀವು ಸಾವಿರ ಮಾಡಿರಿ, ಆದ್ರೆ ಒಂದ್ ನಾವು ಒಂದ್ ಸಣ್ಣ ತಪ್ಪು ಮಾಡಿದಾಗ ಆ ಒಳ್ಳೆ ಕೆಲಸಗಳೆಲ್ಲ ಮುಚ್ಕೊಂಡು ಹೊಡೋಗ್ಬಿಡುತ್ತೆ. ಒಳ್ಳೊಳ್ಳೆ ಹಣ್ಣು ಬಿಡೋ ಮರಕ್ಕೆ ಕಲ್ ತಗೊಂಡು ಹೊಡಿತಾರಂತೆ, ಯಾಕಂದ್ರೆ ಹಣ್ಣು ಕೆಳಗಡೆ ಬೀಳ್ಲಿ ಅಂತ.
ಹಣ್ಣು ಬೀಳಿ ಅಂತ.
ಹಂಗೆ ಮನುಷ್ಯ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Choice Kannada. ಆ, ಈಗಿನ ಸುದ್ದಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಅದ್ರ ಬಗ್ಗೆ ಜಾಸ್ತಿ ಹೇಳೋ ಅಂತ ಅವಶ್ಯಕತೆ ಇಲ್ಲ. ಆ, ನಮ್ ಜೊತೆ ಇದ್ದಾರೆ h vasu ಸರ್. ಸೊ ನಿಮಗೆ ಗೊತ್ತಿರೋ ಹಾಗೆ darshan ಅವರ ನಾಲ್ಕು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಇಂದ್ರ, ಆ, ಭಗವಾನ್, ಮತ್ತೆ ಲಾಲಿಯಾಡು, ಮತ್ತೆ ವಿರಾಟ್. ಸೊ ಇವರು ಹೇಗಿದ್ರು ಅಂದ್ರೆ darshan ಸರ್ ಇವ್ರ ಜೊತೆ ಹೇಗಿದ್ರು, ಆ, ಇವ್ರ ಜೊತೆ ಒಡನಾಟ ಹೇಗಿತ್ತು, ಮತ್ತೆ ಅವ್ರು ಹೇಗ್ ಬಿಹೇವ್ ಮಾಡ್ತಾ ಇದ್ರು, ಆ, ಅದನ್ನೆಲ್ಲ ಈ ಈ ಸಣ್ಣ ಒಂದು ಇಂಟರ್ವ್ಯೂನಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ಸರ್, ಈಗ ಇದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಈಗ ಆಲ್ರೆಡಿ ಏನೇನು ನಡೀತಾ ಇದೆ ಎಲ್ಲ ಗೊತ್ತಿದೆ. ಆ, ಸೊ ನಿಮ್ ಜೊತೆ ತುಂಬಾ ನಾಲ್ಕು ಸಿನಿಮಾಗಳ ಕಾಲ ಅವರು ಒಡನಾಡಿದ್ದಾರೆ. ಅಂದ್ರೆ ನಿಮ್ ಜೊತೆ ಸೆಟ್ಟಲ್ ಆಗ್ಬೋದು, ತುಂಬಾ ಕಾಲ ಕಳೆದಿದ್ದಾರೆ. ಸೊ ನಿಮ್ ಜೊತೆ ಕಾಲ ಕಳೆದಾಗ darshan ಸರ್ ಹೇಗಿದ್ರು ಸರ್?
ಸರ್, ನಾನು ನಾವು ಈಗ ನಾಲ್ಕು ಸಿನಿಮಾ ಮಾಡಿದ್ರೆ ಫಸ್ಟು ಸಿನಿಮಾ ನಾವು darshan ಸರ್ ಎರಡು ಸಾವಿರದ ಎರಡರಲ್ಲಿ ಲಾಲಿ ಹಾಡು ಮಾಡಿದ್ದು.
ಹ್ಮ್
ಲಾಲಿ ಹಾಡು ಮಾಡಿದಾಗ ಈಗ ನಂದು ನಾಲ್ಕನೇ ಸಿನಿಮಾನ ಐದನೇ ಸಿನಿಮಾನ ಇರಬೇಕು. ಆ ಸಿನಿಮಾ ಬಂದು ಅಷ್ಟರೊಳಗಾಗಲೇ ಆ್ಯಕ್ಷನ್ ಸಿನಿಮಾ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾವು ಒಂದು ಮ್ಯೂಸಿಕಲ್ ಸಿನಿಮಾ ಮಾಡ್ದೆವು. ಆ ಅವಾಗೇನಂದರೆ ಇನ್ನೂ ಅವರು ಬಿಗಿನಿಂಗ್ ಇರೋದ್ರಿಂದ ಯಾರ ಜೊತೆನೂ ಮಾತಾಡೋದು ಅದು ತುಂಬ ಕಮ್ಮಿ. ಅವರು ಅವ್ರು ಶಾರ್ಟ್ ಆಯಿತು, ಅವ್ರು ಏನು ಡೈಲಾಗ್ ಕೇಳ್ಕೊಳ್ಳೋದು ಹೇಳೋದು ಮರೋದು, ಅಲ್ಲಿ ಕೂತ್ಕೊಳ್ಳೋದು ಸೈಲೆಂಟ್. ಯಾರ ಜೊತೆ ನಾವೆಲ್ಲ ಆ್ಯಕ್ಚುಲಿ ಇವಾಗ ಉಮಾಶ್ರೀ ಮೇಡಮ್ಮು ಅವರು ಇವರು ದೊಡ್ಡಣ್ಣ ಅವರು ನಾವೆಲ್ಲ ಮಾತಾಡ್ತಾ ಇದ್ವಿ. ಯಾಕಂದ್ರೆ ಇವರು ಯಾರ ಜೊತೆ ಮಾತಾಡ್ತಾ, ಅವರು ಅವ್ರ ಹುಡುಗರು ಮೇಕಪ್ ಅಸಿಸ್ಟೆಂಟು ಮತ್ತು ಕಾಸ್ಟ್ಯೂಮರ್ ಅವ್ರ ಜೊತೆ ಹೋಗಿ ಅಲ್ಲಿ ಕೂತಿರೋರು. ಅದೇ ಥರ ಇಡೀ ಸಿನಿಮಾ ಮುಗಿಯೋವರೆಗೂ ಅವ್ರು ಹಂಗೆ ಇರೋರು, ಸೈಲೆಂಟಾಗೇ ಇರೋರು. ಸೊ ಅದಾದಮೇಲೆ ನಾನು ಮತ್ತೆ ಭಗವಾನ್ ಮಾಡಿದೆ. ಭಗವಾನ್ ಮಾಡಿದಾಗ ಅದು ಪಕ್ಕ ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ನು. ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾತಾಡೋರು ನಮ್ಮ ಜೊತೆ ಅವ್ರ ಜೊತೆ ಹುಡುಗರು. ಅಂದರೆ ಅವರು ಅಷ್ಟೊತ್ತಿಗಂದರೆ ಸುಮ್ಮನೆ ಏನು ಕೂತ್ಕೊಳ್ತಾರಲ್ಲ, ಅವ್ರು ಜಾಸ್ತಿ ಟೈಮ್ ಪಾಸ್ ಮಾಡ್ತಾ ಇದ್ದಿದ್ದು ಅಂದರೆ ಲೈಟ್ ಬಾಯ್ಸ್ ಜೊತೆ, ಪ್ರೊಡಕ್ಷನ್ ಜೊತೆ. ಅವ್ರಿಗೆ ಲೈಟ್ ಬಾಯ್ಸ್ ಹುಡುಗರು ಫುಲ್ಲು. ಆಮೇಲೆ ನಮ್ಮದು ಯೂನಿಟ್ ಗಿಯೂನಿಟ್ ಎಲ್ಲ ನಾವು ವೀನಸ್ ಯೂನಿಟಿಂದ ತರಿಸೋದು, ಅವ್ರಿಗೂ ಅದೆಲ್ಲ ಹತ್ರ ಅದು. ಸೊ ಆ ಹುಡುಗರೆಲ್ಲ ಅವ್ರಿಗೆ ಪರಿಚಯ ಇರೋರು ಚೆನ್ನಾಗಿ. ಅವ್ರೇನಂದರೆ ಶಾರ್ಟ್ ಮುಗಿದ್ರೆ ಅವ್ರು ಒಂದು ಚೇರ್ ಹಾಕೋದು, ಚೇರ್ ಹಾಕೊಂಬಿಟ್ಟು ಹುಡುಗರ ಜೊತೆ ಕೂತ್ಕೊಂಡು ಫುಲ್ಲು ಮಾತಾಡ್ಕೊಂಡು ಕೂತ್ಕೊಂಡು. ಭಗವಾನಲ್ಲಿ ಲಾಲ್ ಎರಡಲ್ಲಿ ಯಾರ ಜೊತೆ ಮಾತಾಡ್ತಾ ಇರಲ್ಲ, ಅವ್ರ ಪಾಡ್ಗೆ ಅವ್ರು ಸೈಲೆಂಟ್ ಆಗಿರೋರು. ಭಗವಾನ್ ಅಷ್ಟೊಂದು ಜನ್ಮದಷ್ಟು ಸಿನಿಮಾಗಳಾಗಿತ್ತು.
ಒಂದು ಒಂದು
ಆ ಹುಡುಗರ ಜೊತೆ ಟೈಮ್ ಸೆಟ್ಟಲ್ಲಿ ಆವಾಗ ಮಾತಾಡ್ತಾ ಇದ್ರು. ನೋಡಿ, ನಮಗೆ ಲಾಲಿ ಆಡೋರು ಎಷ್ಟು ಸೈಲೆಂಟ್ ಇರೋ, ಸಿನಿಮಾದಲ್ಲೂ ಕೂಡ ನಿಮಗೆ ಅಷ್ಟೇ ಸೈಲೆಂಟ್ ಕ್ಯಾರೆಕ್ಟರ್ ಅವರು. ಅವ್ನ ಬಿಹೇವಿಯರಲ್ಲೂ ಹಂಗೆ ಇರೋರು. ಒಂದು ದಿವಸ ನಮ್ಮ ಮುಂದೆ ಒಬ್ಬ ಹುಡುಗರಿಗೆ ಬೈಯೋದಾಗಲಿ ಒಂದು ಇದು ಮಾಡೋದು, ಅವಾಗ ವಾಯ್ಸೇ ಅವ್ರೇನು ಮಾತಾಡ್ತಾನೆ ಇರಲ್ಲ ಬಿಡಿ, ಯಾವಾಗಲೂ ಸೈಲೆಂಟ್ ಇರೋರು. ಆ ಸಿನಿಮಾ ನನಗೆ ಸ್ಟೇಟ್ ಅವಾರ್ಡನ್ನು ಬಂತು, ಆ ಸಿನಿಮಾಗೆ ಒಳ್ಳೆ ಹೆಸರು ಬಂತು, ಹಂಡ್ರೆಡ್ ಡೇಸ್ ಸಿನಿಮಾನೂ ಆಯಿತು. ಅದಾದಮೇಲೆ ನಾವು ಭಗವಾನ್ ಮಾಡ್ದು. Bhagwan out and out action cinema. Action cinema ಅದರಲ್ಲಿ ಸ್ವಲ್ಪ ಅವರು ಹುಡುಗರ ಜೊತೆ ಎಲ್ಲ ಮಿಂಗಲ್ ಆಗೋರು, ಮಾತಾಡೋರು. ಅಂದರೆ ಅವ್ರಿಗೆ ಜಾಸ್ತಿ ಫ್ರೆಂಡ್ಸ್ ಅಂತಂದರೆ ಲೈಟ್ ಬಾಯ್ಸ್ಗಳು ಅವರು ಇವರು.
ಸೆಟ್ ಹುಡುಗರು. ಓಕೆ,
ಅದರಲ್ಲಿ ಒಂದೇನು ಅಂತಂದರೆ ಕಾಳಪ್ಪ ಅಂತ ಒಬ್ಬರು ಏಜ್ಡ್ ಪರ್ಸನ್ ಇದ್ರು. ಅವ್ರ ಯೂನಿಟಲ್ಲಿ ಇದ್ದು, ಅವ್ರ ಯೂನಿಟಲ್ಲಿ ಇವ್ರಿಗೆ ಚೆನ್ನಾಗಿ ಪರಿಚಯ ಅವರು. ಅವ್ರ ಹತ್ರ ತುಂಬ ಸ್ಪ ಸ್ಪೈ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಅವ್ರ ಹತ್ರ ತಮಾಷೆ ಮಾಡೋರು ಆ ಯಪ್ಪನ. ಆಮೇಲೆ ಆ ಯಪ್ಪಂದು ಒಂದು ವಾಯ್ಸ್ ಬಂದು ಅವ್ರು ಆ ಕಡೆ ಕೊಳ್ಳೇಗಾಲದ ಕಡೆ ಅವ್ರದ್ದು ಅವ್ರದ್ದು ಭಾಷೆ ಮಾತಾಡೋದೇ ಒಂದು ಚೆನ್ನಾಗಿರ್ತದೆ ಕೇಳೋಕ್ಕೆ. ಅವ್ರ ಜೊತೆ ಸಖತ್ ಟೈಮ್ ಪಾಸ್ ಮಾಡೋರು ಅಂದರೆ ಎನಿ ಟೈಮ್ ಅವ್ರ ಜೊತೆ ತಮಾಷೆ ಮಾಡ್ಕೊಂಡು ಕುಂತ್ಕೊಂಡಿರೋರು. ಸೊ ಅದಾದಮೇಲೆ ನಾನು ಇದು ಇಂದ್ರ ಮಾಡಿದೆ. ಇಂದ್ರ ಮಾಡ್ತಿದ್ದ ನಮ್ಗೆ ಸ್ವಲ್ಪ ರಿಲೇಷನ್ಶಿಪ್ ಕ್ಲೋಸ್ ಆಗಕ್ಕೆ ಬಂತು. ಕ್ಲೋಸ್ ಆಯಿತು. ಅವಾಗ ಅವ್ರ ಮನೆ ಫಂಕ್ಷನ್ನು, ಅಲ್ಲಿ ಅವ್ರ ಮಕ್ಕಳು ಬರ್ಡೇ, ಅವ್ರ ತಮ್ಮನ ಮ ಅವ್ರ ಮದುವೆ, ಈ ಥರ ನಮ್ಮದು ರಿಲೇಷನ್ಶಿಪ್ ತುಂಬಾ ಜಾಸ್ತಿ ಆಗ್ತಾ ಆಗ್ತಾ ಬಂತು. ಅದಾದ ನಂತರ ನಾನು ವಿರಾಟ್ ಸ್ಟಾರ್ಟ್ ಮಾಡಬೇಕು ಅನ್ನೋಷ್ಟ್ರೊಳಗೆ ಅವ್ರದ್ದೊಂದು ಫ್ಯಾಮಿಲಿ ಪ್ರಾಬ್ಲಮ್ ಆಯಿತು. ಸೊ ಅದಾದಮೇಲೆ ಆ ಎರಡು ಸಾವಿರದ ಹನ್ನೊಂದರಲ್ಲಿ ಆಯಿತು.
ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಅನ್ಸುತ್ತೆ.
ನನ್ನ ವಿರಾಟ್ ಸಿನಿಮಾ ಕೂಡ ಅದಾದಮೇಲೆ ನಂದು ಸ್ಟಾರ್ಟ್ ಆಗಿ ಅವಾಗ ಕೂಡ ನನಗೆ ಒಂದೊಂದು ಪ್ರಾಬ್ಲಮ್ ಆಗಿ ಆ ಪ್ರೊ ರೆಗ್ಯುಲರ್ ಫಸ್ಟ್ ಇದ್ದಿದ್ದ ಪ್ರೊಡ್ಯೂಸರ್ಸು ಇಲ್ಲಿಂದ ಎಲ್ಲ ದುಡ್ಡು ತೊಗೊಂಡೋಗಿ ಅದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿ ಆ ಪ್ರೊಡ್ಯೂಸರ್ಸ್ ಹೊಟ್ಟೋಗಿ ಮತ್ತೆ ನಾನು ಬೇರೆ ಒಬ್ಬ ಪ್ರೊಡ್ಯೂಸರ್ಸ್ ಮಾಡಬೇಕಾಗಿ ಬಂತು. ಅದು ಅದೆಲ್ಲ ಮುಗಿಸ್ಕೊಟ್ರು. ಸೊ ನಾವು ಇಂದ್ರ ಆದಮೇಲೆ ನಮಗೆ ಕ್ಲೋಸ್ನೆಸ್ ಜಾಸ್ತಿ ಆಗೋದು darshan ಸರ್.
ಯಾವತ್ತೂ ಅವರು ಸೆಟ್ಟಲ್ಲಿ ಯಾರಿಗೂ ಒಂದು ಏಕವಚನದಲ್ಲಿ ನಮ್ಮ ಮುಂದೆ, ಬೇರೆಯವ್ರ ಮುಂದೆ ನನಗೆ ಗೊತ್ತೇ ಇಲ್ಲ ಇವತ್ತು ನಾವು ಯಾವತ್ತೂ ನಮ್ಮ ಮುಂದೆ ಆಗಲಿ, ನಮ್ಮ ಸೀದರ್ ಸರ್ ಸೆಟ್ಟಲ್ಲಾಗಲಿ, ನಮ್ಮ ಸೆಟ್ಗಳಲ್ಲಾಗಲಿ ಯಾವತ್ತೂ ಅವರು ಒಂದು ಏಕವಚನದಲ್ಲಿ ಯಾರನ್ನೂ ಮಾತಾಡ್ತಾರಲ್ಲ, ಬೇರೆ ನಮ್ಗಳ ಹತ್ರನೂ ಒಂದು ರೇಕ್ಕೊಂಡು ಮಾತಾಡ್ತಾರಲ್ಲ.
ಹ್ಮ್ ಓಕೆ
ಏನಾದರೂ ನಮ್ದು ಒಂದೊಂದು ಪ್ರಾಬ್ಲಮ್ ಇರೋದೇನಂದರೆ, ನನಗೆ ಯಾವಾಗಲೂ ನಾನು ಸಿಕ್ಸ್ ಓ ಕ್ಲಾಕ್ಗೆ ನಮ್ಮ ಕಾಲ್ ಶೀಟ್ ಮುಗ್ದೋಗುತ್ತೆ. ನಾವೇನು ಮಾಡ್ತಾಯಿದ್ದು ಸಿಕ್ಸ್ ತರ್ಟಿವರೆಗೂ ಮಾಡ್ತಾಯಿದ್ದು. ಸರ್ darshan ಸಾರು ಫಸ್ಟೇ ಹೇಳಿ ಹೇಳಿರೋರು ಹುಡುಗರುಗಳು, ಅವ್ರು ಯಾವತ್ತೂ ನಮ್ಮ ಹತ್ರ ಬಂದು ಹೇಳ್ತಾ ಇರಲಿಲ್ಲ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ತೀನಿ, ನನಗೆ ದಯವಿಟ್ಟು ಐದು ಐದುವರೆ ಕಳಿಸ್ಕೊಡ್ರಿ ಅಂತ ಹೇಳಿರೋರು. ನಾನು ಈ ಹಾಫ್ ಆನ್ ಅವರ್ ಗ್ರೇಸ್ ಇಟ್ಕೊಂಡ್ಬಿಡ್ತಾ ಇದ್ದೆ. ರೆಗ್ಯುಲರ್ ನಮ್ಮ ಲೈಟ್ ಬಾಯ್ಸ್ ಎಲ್ಲ ಇರೋರಲ್ಲ, ನಮ್ಗೆ ಹಾಫ್ ಆನ್ ಅವರ್ ಅಡ್ಜಸ್ಟ್ ಆಗ್ಬಿಡೋರು. ಏನೋ ಒಂದು ಸೀನ್ ಮುಗಿಸ್ಬಿಡೋಣ ಮಾಡ್ದೆ. ಆವಾಗ ಮಾತ್ರ ಅವ್ರು ಏನು ಮಾಡೋರು, ಆ ಹುಡುಗರ ಹತ್ರ ಹೇಳ್ ಕಳ್ಸೋರು, ನಾಳೆಯಿಂದ ಗುರುಗಳಿಗೆ ಹೇಳು ಆ ಥರ ಆರು ಗಂಟೆ ಆರೂವರೆ ನನಗೆ ಸಖತ್ ಟಯರ್ಡ್ ಆಗ್ಬಿಡುತ್ತೆ, ಮಾಡೋಕ್ಕಾಗಲ್ಲ, ಆಮೇಲೆ ಚೆನ್ನಾಗಿರಲ್ಲ, ಅದಕ್ಕೆ ಅವ್ರಿಗೊಂಚೂರು ನನ್ನ ಐದು ಐದುವರೆ ಕಳಿಸ್ಬಿಡೋಕೆ ನಾನು ಹೇಳಿದ್ದೀನಲ್ಲ ಅಂತ. ಬೆಳಗ್ಗೆ ಯಾಕಂದ್ರೆ as usual nine o'clock ಬಂದ್ಬಿಡೋರು. So ಈ ಥರ ನಮ್ಮ ಜೊತೆ ಅವರು ವರ್ಕ್ ಮಾಡ್ಕೊಂಬಂದಿದ್ದು. ಅದಾದಮೇಲೆ ನಾವು ವಿರಾಟ್ ಮಾಡ್ದೋ. ವಿರಾಟಲ್ಲಿ ಕೂಡ ನನಗೆ ತುಂಬ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಪಿಕ್ಚರ್ ನಿಂತೋಯ್ತು, ಪಿಕ್ಚರ್ ನಿಂತೋಗಿ ಅವರು ಕೂಡ ನಾನು ಒಂದು ಆರು ತಿಂಗಳು ಒಂದು ವರ್ಷ ಸುಮ್ಮನೆ ಕೂರಿಸ್ದೆ. ಅದಾದಮೇಲೆ ಎರಡು ವರ್ಷ ಸಿನಿಮಾ ಆಯಿತು. ಅದ್ರ ಮಧ್ಯದಲ್ಲಿ ನಾನು ಯಾರ ಹತ್ರ ಒಬ್ಬರ ಹತ್ರ ಫೈನಾನ್ಸ್ ತೊಗೊಂಬಿಟ್ಟು, ಅಂದರೆ ಪಿಕ್ಚರ್ ನಿಂತೋಗೋ ಬೈಕೆ ವಿತೌಟು ಪ್ರೊಡ್ಯೂಸರ್ಸ್ ಇಲ್ಲ, ಏನೂ ಇಲ್ಲ, ಹೆಂಗೋ ಈ ಸಿನಿಮಾ ಮುಗಿಸ್ಬೇಕು ಅನ್ನೋ ಇದ್ರ ಮೇಲೆ ನಾನು ಉದಯ ಟಿ ವಿಲಿ ದುಡ್ಡು ಕೊಡಿಸ್ಬಿಟ್ಟಿದ್ದೆ, ಎರಡು ಎರಡು ಕೋಟಿ ರೂಪಾಯಿ.
ಹ್ಮ್ ಹ್ಮ್
ಉದಯ ರಂಗದಲ್ಲಿ ಎರಡು ಕೋಟಿ ದುಡ್ಡು ಮೇಲೆ ಕೊಡಿಸ್ಬಿಟ್ಟಿದ್ದೆ. ಅದಲ್ಲದೆ ಸ್ವಲ್ಪ ಫ್ರೆಂಡ್ಸ್ ಹತ್ರ ಅವ್ರ ಹತ್ರ ಎಲ್ಲ ದುಡ್ಡುಗಳು ಕಮಿಟ್ ಮಾಡಿಬಿಟ್ಟಿದ್ದೆ. ಸೊ ನಿಂತೋಗ್ಬಿಡುತ್ತೆ ಸಿನಿಮಾ, ಇವ್ರಿಗೆ ಬೇರೆ ಲೇಟ್ ಆಗೋಯ್ತು, ಇನ್ನೇನೋ ತಿಳ್ಕೊಳ್ತಾರೆ ಅಂದ್ಬಿಟ್ಟು ಉದಯ ಟಿ ವಿಯವರೆಲ್ಲ ಇನ್ನೇನೋ ಅಂತಂದು ಅವಾಗಲೂ ಫೋನ್ ಮಾಡಿ ಕೇಳೋರು, ಯಾವಾಗ ವಾಸು ಏನು ಏನು ಅಂತ ಉದಯ ರಂಗ ಅವರು ಕೇಳೋರು. ನಾನೇನು ಮಾಡಿದೆ, ನನ್ನ ಫ್ರೆಂಡ್ ಅವ್ರ ಹತ್ರ ಪ್ರೊಡ್ಯೂಸರ್ ಹತ್ರ ಡಾಕ್ಯುಮೆಂಟ್ಸ್ಗೆಲ್ಲ ಹಾಕ್ಸ್ಕೊಡ್ತೀನಿ, ನಿಮ್ಗೆ ಆಮೇಲೆ ಮಾಡ್ತೀನಿ, ಈಗ ಅರ್ಜೆಂಟಾಗಿ ನನಗೆ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು, ಒಂದು ಐವತ್ತು ಲಕ್ಷ ಸಾಲ ಕೊಡಿ, ಅದು ಬ್ಲಡ್ ಅದಕ್ಕೇನಿದೆ ಅದು ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸ್ಕೊಡ್ತೀನಿ. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಹತ್ರ ಮಾತಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಸಮ್ ಅಮೌಂಟ್ ತೊಗೊಂಡು ಚೆಕ್ ತೊಗೊಂಡು ವೋಚರ್ಗಳೆಲ್ಲ ತೊಗೊಂಡು ಅವ್ರ ಮನೆಗೆ ಹೋಗಿ darshan ಸರ್ ಅವ್ರು ಕೇಳಿದ್ರು, ಏನು ಸರ್ ಪ್ರೊಡ್ಯೂಸರ್ ಏನನ್ನ ಕೊಟ್ರಾ? ಇಲ್ಲ ಸರ್. ಪ್ರೊಡ್ಯೂಸರ್ ಏನೋ ತಂದ್ರ ಅಂದ್ರು. ಇಲ್ಲ ಸರ್, ಈ ಥರ ಅವ್ರಿಗೆ ಗೊತ್ತಿದ್ದು ಫಸ್ಟೇ ಎಲ್ಲ ಕಣ್ ಅವ್ರು ತಿಳ್ಕೊಂಬಿಟ್ಟಿದ್ರು. ಇಲ್ಲ ಸರ್, ಈ ಥರ ಹಿಂಗೆ ಹಿಂಗೆ ಒಬ್ಬರು ಗೊತ್ತಿದ್ದೆ ಮಧು ಅಂತಿದ್ದಾರೆ ವೆಂಕಟೇಶ್, ಅವ್ರ ಹತ್ರ ಈ ಥರ ತೊಗೊಂಬಂದಿದ್ದೀನಿ, ಮುಗಿಸ್ಬಿಡೋಣ ಸರ್, ಹೆಂಗಂದ್ರೆ ಮಾಡಿ ಅಂತಂದೆ. ಒಳ್ಳೆ ಸಿನಿಮಾ ಏನು ಇವತ್ತಿಗೆ ಇದು ಮುಗ್ದೋಗಲ್ಲ, ಆಮೇಲೆ ಈ ಸಿನಿಮಾ ನಿಂತೋಗೋದು ಇಲ್ಲ, ನೀವು ಟೆನ್ಷನ್ ಆಗಬೇಡಿ, ನಿಮ್ಗೆ ಏನು ಮಾಡ್ಕೊಂಡಿದ್ದೀರಾ, ನಿಮ್ಗೇನು ಪರ್ಸ್ನಲಾಗಿ ಏನಾರು ಮಾಡಿದ್ದೀರಾ, ನೀವು ಇವತ್ತೇನೋ ಇದನ್ನು ತೊಗೊಂಬಂದರೆ ಇದಕ್ಕೆ ಬಡ್ಡಿ ಎಲ್ಲಿಂದ ಕಟ್ತೀರಾ, ಆಮೇಲೆ ಸಿನಿಮಾ ಈ ದುಡ್ಡಲ್ಲಿ ನೀವು ಹಾಕ್ಕೊಂಡಿರೋ ಬಜೆಟ್ಗೆ ನೀವು ಕೇಳಿರೋ ದುಡ್ಡಿಗೆ ಈ ಸಿನಿಮಾ ಈಗ ಮುಗಿಯಲ್ಲ, ಇವತ್ತಿನ ಬಜೆಟ್ಗೆ ಇನ್ನೂ ಬೇರೆ ಬೇರೆ ಹೋಗುತ್ತೆ, ಇವತ್ತು ಎಲ್ಲ ಜಾಸ್ತಿ ಆಗಿದೆ, ಒಂದು ನೀವು ಹೇಳೋ ಥರ ಅಂದರೆ ಇನ್ನೂ ದುಡ್ಡು ಬೇಕು, ಇದಕ್ಕೆ ಸಾಲ ಬೇಕು, ಇದಕ್ಕೆ ಸರಿ ಒಬ್ಬ ಪ್ರೊಡ್ಯೂಸರ್ನ ಹುಡುಕಿ ಮಾಡಿ, ಈ ಥರ ನೀವು ಅವಸರ ಅವಸರ ತಂದರೆ ಇದಕ್ಕೆ ಬಡ್ಡಿಗೆ ಎಲ್ಲಿ ಕಟ್ತೀರಾ, ನಾನು ಇನ್ನೂ ಡೇಟ್ ಕೊಟ್ಟು ಇನ್ನೂ ಡೇಟು ಎಲ್ಲಾರ್ದು ಮೂರು ಜನ ಹೀರೋಯಿನ್ ಇದ್ದಾರೆ ಇದರಲ್ಲಿ, ನೀವು ಮೂರು ಜನ ಹೀರೋಯಿನ್ ತೊಗೊಂಬರ್ಬೇಕು, ವಿಲನ್ ಕರ್ಕೊಂಬರ್ಬೇಕು, ಇದೆಲ್ಲ ನೀವು ಪ್ರೋಸೆಸ್ ರೆಡಿ ಮಾಡೋಕ್ಕೆ ನಿಮ್ಗೊಂದು ತಿಂಗಳು ಮೇಲೆ ಬೇಕು.
ಹ್ಮ್ ಓ
ಇದಾದ್ಮೇಲೆ ಅವರೆಲ್ಲ ಡೇಟ್ ಕೊಟ್ಟು ನಿಮ್ಮ ಟೈಮ್ಗೆ ಎಲ್ಲರೂ, ಈಗ ನೀವು ಆಲ್ರೆಡಿ ಟೂ ಇಯರ್ಸ್ ಮಾಡಿಬಿಟ್ಟಿದ್ದೀರ, ಇದರಲ್ಲಿ ಎಲ್ಲರೂ ಸಿಗ್ಬೇಕಲ್ಲ ನಿಮಗೆ, ಈ ಥರ ನಿಮ್ಗೆ ನಂಬರ್ ಆಫ್ ಡೇಸ್ ಹೋಗುತ್ತೆ. ಅವಾಗ ಅದಕ್ಕೆ ಬಡ್ಡಿ ಕಟ್ಟೋರು ಯಾರು? ನೀವೇ ಕಟ್ಟಬೇಕು. ಪ್ರೊಡ್ಯೂಸರ್ ಹತ್ರ ಏನೂ ಇಲ್ಲ, ಈ ಬಡ್ಡಿ ಎಲ್ಲಿಂದ ಕಟ್ತೀರಾ ನೀವು, ನಿಮ್ಮ ಹತ್ರ ಏನು ಸೋರ್ಸ್ ಇದೆ ಅಂದ್ಬಿಟ್ಟು ಅವ್ರು ವಿಜಯ್ ಅಂತ ಕರೆದ್ರು, ಅವ್ರ ಮಿಸಸ್ ಕರೆದ್ಬಿಟ್ಟು ಗುರುಗಳು ಕೊಟ್ಟರು ಆ ಬ್ಯಾಗನ್ನು ಇದು ಕೊಟ್ಬಿಡಿ ಅಂತ ವಾಪಸ್ ಕೊಟ್ಟು ಕಳಿಸ್ಬಿಟ್ಟು, ಹೋಗಿ ನೀವು ಅವ್ರಿಗೆ ವಾಪಸ್ ಕೊಟ್ಬಿಡಿ, ಒಂದು ಫೋನ್ ಮಾಡಿಸಿ ನನಗೆ ಅಂದರು.
ಹ್ಮ್ ಹ್ಮ್
ಸೊ ಅದಾದ ಮೇಲೆ ನಾವು ಕಷ್ಟಪಟ್ಟು ಗೋವಿಂದ್ ಸರ್, ಸರಾ ಗೋವಿಂದ್ ಅವ್ರನ್ನ ಹಿಡಿದು ಅವ್ರ ಕಡೆಯಿಂದ ಹೈದರಾಬಾದಲ್ಲಿ ಸಿ ಕಲ್ಯಾಣ್ ಅಂತಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ಕೊಂಡು ಗೋವಿಂದ್ ಅವ್ರ ಕಡೆಯಿಂದ ಗೋವಿಂದ್ ಅವರೆಲ್ಲ ಸಪೋರ್ಟ್ ಮಾಡಿ ಮತ್ತೆ ನಾನು ಆ ವಿರಾಟನ್ನು ಮುಗಿಸ್ಕೊಟ್ಟೆ. ಆ ವಿರಾಟ್ ಮುಗ್ಸೋಕ್ಕೂ ಒಳ್ಳೆ ಹೆಲ್ಪ್ ಮಾಡಿದ್ರು darshan ಸರ್ನು, ಅದಕ್ಕೇನು ಬೇಕೋ ಎಲ್ಲ ಹೆಲ್ಪ್ ಮಾಡಿ. ಆವಾಗ ಅವರು ಹೇರ್ ಸ್ಟೈಲೆಲ್ಲ ಚೇಂಜ್ ಇತ್ತು, ಆ ಇನ್ನೊಂದು ಸಿನಿಮಾ ಇತ್ತು. ಸೊ ನನ್ನ ಸಿನಿಮಾದಲ್ಲಿ ಪ್ರೀವಿಯಸ್ ಸಿನಿಮಾದಲ್ಲಿ ಯಾವ ಥರ ಇರಬೇಕು ಅದೇ ಥರ ಕಟಿಂಗ್ ಎಲ್ಲ ಮಾಡಿಕೊಂಡು ಕಾಸ್ಟ್ಯೂಮ್ಗಳಿಗೆ ಅಡ್ಜಸ್ಟ್ ಮಾಡಿ, ಯಾಕಂದರೆ ಆವಾಗ ಒಂದು ಸೊ ಆ ಓಲ್ಡ್ ಕಾಸ್ಟ್ಯೂಮು ನನಗೆ ಕಂಟಿನ್ಯೂಟಿ ಅದನ್ನೂ ಅವರು ಅದು ಏನೂ ಅಂದೆ ಏನೂ ಮಾತಾಡದೆ ಅದೇ ಕಾಸ್ಟ್ಯೂಮ್ಗಳನ್ನ ಯೂಸ್ ಮಾಡಿ ಆ ಸಿನಿಮಾಗೆ ಏನೇನು ಸಪೋರ್ಟ್ ಬೇಕೋ ಮಾಡಿ ಆ ಸಿನಿಮಾನ ಮುಗಿಸ್ಕೊಟ್ರು. ಈ ಥರ ಅವ್ರ ಕ್ಯಾರೆಕ್ಟರ್ ಒಂದೇ ನೀವು ಹೇಳ್ಕೊಂಡು ಹೋಗ್ತಾ ನಾವು ಏನಂತಾರೆ ಬೇರೆಯವ್ರಿಗೂ ಅದು ಉತ್ಪ್ರೇಕ್ಷ ಬೇರೆ ಥರ ಅನ್ನಿಸ್ಬೋದು.
ಹೌದು.
ನಾನು ಕೆಲಸ ಮಾಡಿ ನಾನು ಇಷ್ಟು ನಾಲ್ಕು ಸಿನಿಮಾ ಮಾಡಿ ಅವ್ರ ಜೊತೆ ಎರಡು ಸಾವಿರದ ಆರರಿಂದ ಎರಡು ಕೊರೋನಾ ಮುಗಿಯೋವರೆಗೂ ನಾವು ಎಷ್ಟು ಕ್ಲೋಸ್ ಆಗಿರ್ತಿದ್ವು ಅಂದರೆ, ನಾವಾಗ್ಬೋದು, ಶ್ರೀಧರ್ ಸರ್ ಆಗ್ಬೋದು, ಕೃಷ್ಣ ಕೆ ಕೆ ಕೃಷ್ಣಕುಮಾರ್ ಅವರು ಇರ್ಬೋದು ಕ್ಯಾಮ್ರಾಮನ್ನು, ಅದ್ರ ಜೊತೆಗೆ ನಮ್ಮ ಮೆಜೆಸ್ಟಿಕ್ ಪ್ರೊಡ್ಯೂಸರ್ ರಾಮಮೂರ್ತಿ ಸರ್, ಇವರೆಲ್ಲ ನಾವು ಅಷ್ಟೇ ತುಂಬ ಕಡೆ ಪಾರ್ಟಿಗೆ ಪಾರ್ಟಿಗೆ ಹೋದ್ರು ಅಷ್ಟೇ ಸರ್, ನಮ್ಮನ್ನು ಅದೇ ರೆಸ್ಪೆಕ್ಟಾಗಿ ಕೂರಿಸಿ ಅದೇ ಥರ ಟ್ರೀಟ್ಮೆಂಟ್ ಮಾಡಿ ಹಂಗೇನೆ ಕಳಿಸೋರು.
ಹ್ಮ್ ಹ್ಮ್
ನಮ್ಮ ಮುಂದೆ ಕೂಡ ಎಲ್ಲರೂ ಹೇಳ್ತಾರೆ, ಅವರು ಕುಡಿದ್ರೂ ಕೂಡ ಒಂದು ಏಕವಚನದಲ್ಲಿ ಯಾರನ್ನೂ ಮಾತಾಡ್ತಾರಲ್ಲ. ನಮ್ಮ ಮುಂದೆ ಸರ್, ನಮ್ಮ ನಾನು ಪ್ರೆಸೆಂಟಾಗಿ ಹೇಳ್ತೀನಿ ಅಂದರೆ ನಮ್ಮ ಮುಂದೆ ಅಂತೂ ಒಂದು ದಿವಸ ಇವತ್ತವರೆಗೂ ಬೋದಿಲ್ಲ.
ಓಕೆ.
ನನ್ನ ಜೊತೆ ಕೆಲಸ ಮಾಡೋ ನಾಲ್ಕು ಸಿನಿಮಾದಲ್ಲಿ ಮಾಡೋರೋ ಎಲ್ಲ ರೆಗ್ಯುಲರ್ ಇವರನ್ನೇ, ಲೈಟ್ ಬಾಯ್ಸ್ ಇರ್ಬೋದು, ಪ್ರೊಡಕ್ಷನ್ ಮಾಡೋರು, ಡ್ಯಾನ್ಸ್ ಮಾಸ್ಟರ್, ಅವರು ಇವರು ಪಟ್ ಯಾರನ್ನಾರ ಇಂಟರ್ವ್ಯೂ ಮಾಡಿ ನಮ್ಮ ಸೆಟ್ಟಲ್ಲಿ ಒಂದು ಏಕವಚನ ಭಾಷೆ ಇಲ್ಲ, ಒಂದು ಬೇ ಬ್ಯಾಡ್ ಬಿಹೇವ್ ಮಾಡಿಲ್ಲ ಅವರು. ಆ ಥರ ಅವರು ನಮ್ಮ ಜೊತೆ ಇದ್ದವರು.
ಆಕ್ಚುಲಿ ಈಗ ಈಗ ಸುದ್ದಿಗಳು ಹೆಂಗ್ ಬರುತ್ತೆ ಅಂದ್ರೆ, ಸೆಟ್ಟಲ್ಲೆಲ್ಲ ಡೈರೆಕ್ಟರ್ಗಳು ಬೈಯುವಂಥದ್ದು, ಮತ್ತೆ ದುರಂಕಾರ ತೋರಿಸೋರು, ಅಥವಾ ಈ ಈ ತರ ಸುದ್ದಿಗಳೇ ನಾವು ನೋಡ್ತಾ ಇದ್ವಿ ಇತ್ತೀಚೆಗೆ. ಸೊ ಅದಕ್ಕೆ ನಾನು ನಿಮ್ಮಲ್ಲಿ ಯಾಕೆ ಅಂದ್ರೆ ನೀವು ಆಲ್ರೆಡಿ ನಾಲ್ಕು ಸಿನಿಮಾಗಳಲ್ಲಿ ಅವ್ರ ಜೊತೆ ಒಡನಾಡಿದ್ದೀರಾ, ಹಾಗಾಗಿ ನಾನು ನಿಮ್ಮನ್ನ ಇದು ಮಾಡ್ತಾ ಇದ್ದೀನಿ.
ಈಗ ನಾನೊಬ್ಬ ಹೇಳ್ಬೋದು, ನಾನು ಒಬ್ಬನೇ ಅಲ್ಲ ಸರ್. ಈಗ ಮಾದೇಶ್ ಇದ್ದಾರೆ, ಕೆ ಮಾದೇಶ್ ಇದ್ದಾರೆ, ಅವ್ರನ್ನ ಕೇಳಿ, ಅವನು ಮಾಡಿದ್ದಾನೆ ಎರಡು ಸಿನಿಮಾ ಎರಡು ಸಿನಿಮಾ ಮಾಡಿದ್ದಾನೆ.
ಹ್ಮ್
ಎಮ್ ಡಿ ಶ್ರೀಧರ್ ಸರ್ ಮೂರು ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನಮ್ಮ ಇವಾಗ ನೀವು ಬೇಕಾದ್ರೆ ಓಂ ಪ್ರಕಾಶ್ ಸರ್ ಕೇಳಿ, ಅವ್ರು ನಿಮಗೆ ಗೊತ್ತು ತಾನೆ, ವಿತೌಟ್ ಫಿಲ್ಟರ್ ಯಾವ ವಿಷಯನೂ ಮಾತಾಡ್ತಾರೆ.
ಹೌದೌದು ಹೌದೌದು
ಅದೇ ಹೇಳಿದ್ನಲ್ಲ, ಅವರು ನಮಗೆ ಏಜ್ ಇದಕ್ಕೋ ಸೀನಿಯರ್ ಡೈರೆಕ್ಟರ್ಗಳು ಅಂತನೂ ನಮ್ಮ ಸೆಟ್ಗಳಲ್ಲಿ ಒಂದು ದಿವಸ ಸರ್ ಒಬ್ಬ ವ್ಯಕ್ತಿಗೆ ಎದುರುಗಡೆ ಅವನಿಗೆ ಏಕವಚನದಲ್ಲಿ ಮಾತಾಡಿಲ್ಲ, ಯಾವುದೇ ಡೈರೆಕ್ಟರ್ಗಳಿಗೆ ನಮ್ಮ ಎದುರುಗಡೆ ಮಾತಾಡಿಲ್ಲ, ನಮ್ಗಳಿಗೂ ಮಾತಾಡಿಲ್ಲ, ಬೇರೆ ಸಹ ಕಲಾವಿದರಿಗೂ ಮಾತಾಡಿಲ್ಲ, ಏನಿಲ್ಲ. ಬೇರೆ ಸೆಟ್ಟಲ್ಲಿ ಬೇರೆ ಟೈಮಲ್ಲಿ ಬೇರೆಯವ್ರ ಪಾರ್ಟಿ ಮಾಡೋಕೆ ಏನು ನಡೆದಿದೆ ಅದು ನಮಗಂತೂ ಗೊತ್ತಿಲ್ಲ. ಬಟ್ ಅದೆಲ್ಲ ನಾವು ಟಿ ಚಾನಲಲ್ಲಿ ನೋಡಿದ್ದೀವಿ, ಎದುರುಗಡೆ ಅವ್ರು ಇವ್ರು ಮಾತಾಡೋದು ನೋಡಿದ್ವಿ. ಅದು ಇತ್ತೀಚೆಗೆ ಇವರೀಗ ಈ ಇನ್ಸಿಡೆಂಟ್ ಆಗಿ ಒಳಗಡೆ ಹೋದ್ಮೇಲೆ ಅದು ತುಂಬ ಓಪನ್ ಆಗ್ತಾ ಇದೆ.
ಹಾ ಇದು ಹೌದೌದು.
ಸೊ ಅದನ್ನು ನಾವು ಅಲ್ಗಯಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ನೋಡಿಲ್ಲ. ಫಸ್ಟ್ ಆಫ್ ಆಲು ಯಾವುದೇ ಮನುಷ್ಯನಿಗೂ ತನಗೇನಾದರೂ ಒಂದು ಸ್ವಲ್ಪ ಅನುಭವ ಆಗಿದ್ರೆ ಅದು ನಡೆದಿರುತ್ತೆ, ಆಗಿರುತ್ತೆ ಅನ್ಬೋದು, ಆಗಿರ್ಬೋದೇನೋ, ಅದು ನಾವಂತೂ ನೋಡಿಲ್ಲ. ನಮ್ಮ ಇದರಲ್ಲಿ, ನಮ್ಮ ವರ್ಕ್ ಇದರಲ್ಲಿ, ನಮ್ಮ ಜೊತೆ ಇದರೊಳಗೆ ಒಂದು ಈ ಥರ ಯಾವ ಇನ್ಸಿಡೆಂಟು ನಡೆದಿಲ್ಲ. ಅದೇ ಪಾರ್ಟಿಲೂ ನಡೆದಿಲ್ಲ. ಆಮೇಲೆ ನಾವೆಲ್ಲಿ ಶಬರಿಮಲೆಗೆ ಹೋಗ್ತಾ ಇದ್ದೋ ಒಂದಿಲ್ಲ. ಆಮೇಲೆ ಅವ್ರ ಮನೆಗೆ ಏನು ಫಂಕ್ಷನ್ ಆಗಲಿ, ಅವ್ನ ಬರ್ಡೇ ಆಗಲಿ, ಅವ್ರ ತಮ್ಮ ತಮ್ಮನ ಮಗು ತಮ್ಮ ಮದುವೆ ಆಗಲಿ, ತಮ್ಮನ ಮಗು ಬರ್ಡೇ ಆಗಲಿ, ಇವ್ರ ಮನೆದಾಗಲಿ, ಇವ್ರು ಏನಾನ ಪಾರ್ಟಿ. ಆಮೇಲೆ ನಾವು ಮೈಸೂರಲ್ಲಿ ಅವ್ರ ತಂದೆದು ವರ್ಷ ವರ್ಷ ಇದು ಮಾಡ್ತಾರಲ್ಲ ಪಿತೃಪಕ್ಷ, ಆ ಟೈಮಲ್ಲೆಲ್ಲ ಹೋಗ್ತಾ ಇದ್ದೋ, ಎಲ್ಲ ಪಾರ್ಟಿನೂ ಮಾಡ್ತಾ ಇದ್ದೋ, ಏನು ನಾವೇನಿಲ್ಲ, ಎಲ್ಲರೂ ಹೋಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ದಿವಸನೂ ಅವ್ರು ಆ ಥರ ಮಾತಾಡಿಲ್ಲ ಸರ್.
ಇವನ್ ಡ್ರಿಂಕ್ಸ್ ಮಾಡ್ದಾಗ್ಲಾದ್ರೂ ನಿಮ್ಮನ್ನ ಕೆಟ್ಟವ್ರ ತರ.
ಇಲ್ಲಿ ಹೇಳ್ತೀನಲ್ಲ, ಪಾರ್ಟಿ ನಾನು ಅದನ್ನು ಮೆನ್ಷನ್ ಮಾಡದೆ ನಿಮ್ಗೆ ಹೇಳ್ತಾ ಇದ್ದೀನಿ. ಪಾರ್ಟಿ ಅಂದರೆ ಅದೇನೆ, ನಾವು ಮಾಡ್ತಾ ಇದ್ದೆ ಅದೇನೆ, ಆಯಿತಾ.
ಅದೇ, ಹೌದು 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 ಹೌದು.
ಅದಲ್ದೇನೆ ನಾವೇನೋ ಔಟ್ಡೋರ್ ಅಲ್ಲಿ ಇಲ್ಲಿ ಹೋಗ್ತಂದ್ರೆ ಅವ್ರು ಫಸ್ಟೇ ಪ್ರೊಡ್ಯೂಸರ್ಸ್ಗೆಲ್ಲ ಹೇಳಿರೋರು, ಪ್ರೊಡ್ಯೂಸರ್ಗೆ ಮ್ಯಾನೇಜರ್ಗೆ, ನೋಡಪ್ಪ ನನ್ನ ಫ್ಲೋರಲ್ಲಿ ಯಾವುದೋ ಫೀಮೇಲ್ ಆರ್ಟಿಸ್ಟ್ಗಳನ್ನ ಹಾಕ್ಬೇಡ, ನನ್ನ ಫ್ಲೋರಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರನ್ನ, ಕ್ಯಾಮ್ರಾ ಡಿಪಾರ್ಟ್ಮೆಂಟನ್ನು ಯಾರು ಮೇನ್ ಮೇನ್ ಅವ್ರನ್ನ ಹಾಕು, ಯಾಕಂದರೆ ನಾವೆಲ್ಲ ಸಾಯಂಕಾಲ ಒಟ್ಟಿಗೆ ಸೇರ್ತೀವಿ, ಮುಜುಗರ ಆಗಬಾರ್ದು ಅವರು ಇವರು ನಮ್ಮ ಅಂದರೆ ಈಗ ಬೇರೆ ಲೇಡೀಸ್ ಬಿಟ್ಟು ನಮ್ಮ ಸಂಬಂಧ, ನಮ್ಮ ಸಿನಿಮಾ ಕೊಟ್ಟವ್ರು ಯಾರು ನನ್ನ ಫ್ಲೋರಲ್ಲಿ ಇರಬಾರ್ದು, ಆ ಥರ ಫೀಲಿಂಗು.
ಹಾ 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 ನಮ್ದೇ ಆದ ಸ್ಟೈಲಲ್ಲಿ ನಾವ್ ಇರ್ತೀವಿ. ಹ್ಮ್
ಸೆಟ್ಟಲ್ಲೂ ಅಷ್ಟೇ ಸರ್, ಒಂದು ದಿವಸ ಒಬ್ಬ ಹೀರೋಯಿನ್ ಪಕ್ಕದಲ್ಲಿ ಕೂತ್ಕೊಂಡು ಗಂಟಾನ್ಗಟ್ಲೆ ಮಾತಾಡಿದ್ರು ನಾವು ನೋಡೇ ಇಲ್ಲ.
ಹ್ಮ್ ಹ್ಮ್
ಶಾರ್ಟ್ ಆಯಿತು, ಸೀನ್ ಆಯಿತು, ಎಗೈನ್ ಬಂದು ಅಲ್ಲಿ ಕೂತ್ಕೊಂಡಿರೋದು ಆ ಹುಡುಗರು ಗ್ಯಾಂಗ್, ಅದೇ ಪ್ರೊಡಕ್ಷನ್ ಹುಡುಗರು, ಲೈಟ್ ಬಾಯ್ಸ್ ಜೊತೆ ಜಾಸ್ತಿ ಇದು.
ಹ್ಮ್ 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 ಲೈಟ್.
ಆಮೇಲೆ ಆಮೇಲೆ ನಮ್ಮ ಇಂದ್ರ ಎಲ್ಲ ಅಷ್ಟೊತ್ತಿಗೆ ಮಹೇಶ್ ಅಂತ ಒಬ್ಬ ಬಂದ, ಅವನು ಕ್ರೈನಲ್ಲಿ ಇದ್ದಾನೆ, ಅವನ ಜೊತೆ ಫಸ್ಟು ಕಾಳಪ್ಪ ಇದ್ರು.
ಹ್ಮ್ ಹ್ಮ್
ಕಾಳಪ್ಪ ಅವ್ರು ಏನಾದ್ರು ಏನೋ ಗೊತ್ತಿಲ್ಲ ಅವರು, ಅಥವಾ ಇಂದ್ರ ಅಷ್ಟೊತ್ತಿಗೆ ಅವರು ಒಂದು ಶೆಡ್ಯೂಲ್ ಬಂದರು ಮೈಸೂರು ಶೆಡ್ಯೂಲ್ಗೆ, ಆಮೇಲೆ ಬರಲೇ ಇಲ್ಲ ಅವರು. ಅವ್ರು ಏನಾದ್ರು ಅಂತ ನಮಗೂ ಗೊತ್ತಿಲ್ಲ ಅವ್ರ ಬಗ್ಗೆ. ಸೊ ಇವ್ನು ಮಹೇಶ ಸಿಕ್ಬಿಟ್ಟ. ಆಮೇಲೆ ಅವ್ನು ಯಾವಾಗಲೂ ಸೆಟ್ಟಲ್ಲಿ ಅಷ್ಟೇ, ಅವನ ಹತ್ರ ಅವನ ಹತ್ರ ತಮಾಷೆ ಮಾಡ್ಕೊಂಡು ಅದು ಮಾಡ್ಕೊಂಡು ಎಂಟರ್ಟೈನ್ಮೆಂಟ್. ಅವ್ರ ಪಾಡ್ಗವ್ರು ನಗ್ತಾ ಇರೋರು, ನಮ್ಮ ಪಾಡ್ಗೆ ನಾವು ಏನೋ ಏನೋ ಶೂಟ್ ಮಾಡ್ತಾ ಇದ್ರೆ ಅಲ್ಲಿ ಅವ್ರ ಪಾಡ್ಗವ್ರು ನಕ್ಕೊಂಡಿರೋರು, ಶಾರ್ಟ್ ಕರೆದ್ರೆ ಬಂದು ಮಾಡ್ತಾಯಿದ್ರು ಆ ಥರ.
ಹೌದು. ಅವ್ರ ಬಗ್ಗೆ ಇನ್ನೂ ಒಂದು ಕೇಳಿದೀನಿ, ಅಂದ್ರೆ ಒಂದ್ ಸುಮ್ಮನೆ ಅವ್ರ ಪಾಡಿ ಅವ್ರು ಬಿಟ್ರೆ ಒಂದು ಮಗು ತರ, ಆ ಸೊ ಕೆರಳಿಸಿದ್ರೆ ಮಾತ್ರ ಅವ್ರು ಸ್ವಲ್ಪ ಈ ತರ ಆಗ್ತಾರೆ ಅನ್ನೋದು ಅನ್ನೋದನ್ನ ನಾವು ಕೇಳಿದೀವಿ ಸರ್.
ಹ್ಞೂ ಅಲ್ಲ, ಇದೆ ನಾವು ಅದ್ರಲ್ಲಿ ಯಾವ್ದು ಕೆರಳ ಥರನೂ ಅವ್ರನ್ನೇನು ಮಾಡಿಲ್ಲ. ಬಟ್ ಅದಂತೂ ಇತ್ತು, ಸೈಲೆಂಟ್ ಆಗಿದ್ರೆ ಮಗು ಥರ ಸುಮ್ಮನೆ ಇರ್ತಾರೆ, ಅವ್ರಿಗೇನು ಡಿಸ್ಟರ್ಬ್ ಆಗಬಾರ್ದು ಆ ಥರ ಇರ್ತಾರೆ.
ಹ್ಮ್ ಹ್ಮ್
ಕೆರಳದ ಥರ ನಾವು ಏನೂ ಅವ್ರಿಗೆ ಮಾಡಿಲ್ಲ, ಅವರು ನಮ್ಮನ್ನೇನೂ ಮಾಡಿಲ್ಲ.
ಮಾಡಿಲ್ಲ.
ಈಗ ಟ್ರಿಗರ್ ಆಗ್ಬೇಕಂದ್ರೆ ಯಾರನ್ನೋ ಒಬ್ಬರು ಆಗ್ಬೇಕು.
ಹಾ ಹಾ
ಅವ್ರಿಗೇನಂದ್ರೆ ಅವ್ರಿಗೆ ಆಗಿಲ್ಲ ಅಂದರೆ ಅವ್ರು ಒಂದು ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಅಲ್ಲೇನೋ ಇಷ್ಟ ಆಗಿಲ್ಲ, ಅವ್ರೇನೋ ನಾವೇನೋ ಮಾಡ್ತಾ ಇದ್ರೆ ಅವರು ನಮ್ಮ ಎದುರಿಗೆ ಹೇಳ್ತಾ ಇರಲಿಲ್ಲ. ಅವ್ರೇನು ಮಾಡೋರು, ಪ್ಯಾಕಪ್ ಆದ್ಮೇಲೆ ಅವರು ಮೇಕಪ್ ಅವ್ರಿಗೋ ಇಲ್ಲ ಅವ್ನ ಕಾಸ್ಟ್ಯೂಮ್ ಅವ್ರಿಗೋ ಹೇಳಿಸ್ಬಿಟ್ಟು ಹಿಂಗೆ ಹಿಂಗಾಗಿದೆ ನಂಗೆ ನಾಳೆ ಆ ಥರ ಆದರೆ ಇರೋದು ಚೆನ್ನಾಗಿಲ್ಲ, ಅವ್ರಿಗೆ ಹೇಳಿ ನನ್ನ ಗುರುಗಳು ಕೇಳೋಕ್ಕಾಗಲ್ಲ ಅಂತ ಆ ಥರ ಹೇಳಿ ಹೇಳ್ಸೋರು.
ಓಕೆ.
ಡೈರೆಕ್ಟಾಗಿ ಯಾವತ್ತೂ ಹೇಳಿಲ್ಲ, ಅವ್ರ ಕಡೆಯಿಂದ ಹೇಳ್ಸೋರು.
ಹ್ಮ್ ಹ್ಮ್
ಆಮೇಲೆ ಆ ಪಿಸ್ತಾ ಚಿನ್ನ ಅಂತಿದ್ದ ಅವ್ರ ಮ್ಯಾನೇಜರ್ ಆವಾಗ, ಅವನು ಯೂನಿಟಲ್ಲೆಲ್ಲ ಇದ್ದ, ಅವನ ಕಡೆಯಿಂದನೂ ಅವ್ರಿಗೇನೋ ತುಂಬ ಕಂಫರ್ಟ್ ಆಗದೆ ಇದ್ದರೆ ಕಂಫರ್ಟ್ ಇಲ್ಲ ಅಂತಾಗ ಅವ್ರ ಹತ್ರ ಹೇಳ್ಸೋರೆ ವಿನಃ ಅವರಾಗ ಅವ್ರ ಧೈರ್ಯ ಎದುರುಗಡೆ ನಿಂತ್ಕೊಂಡು ಯಾವತ್ತೂ ಹೇಳಿಲ್ಲ.
ಹ್ಮ್ ಅಂದ್ರೆ ಈಗ ನೀವು ಲಾಸ್ಟ್ ಸಿನಿಮಾ ಮಾಡಿದ್ದು ಯಾವಾಗ ಸರ್? ಅಂದ್ರೆ ಅವ್ರ
ನಾನು ಟೂ ತೌಸಂಡ್ ಸಿ ಸಿಕ್ಸ್ಟೀನು ವಿರಾಟ್ ನಂದು ಫಿನಿಶಿಂಗ್ ಆಗಿ
ಸಿಕ್ಸ್ಟೀನ್ ಅಂದ್ರೆ ಸಿಕ್ಸ್ಟೀನ್ ವರೆಗೂ ನೀವು ಅವ್ರನ್ನ ಆ ರೀತಿನೇ ನೋಡಿದ್ದೀರಾ?
ನಾವು ಸಿಕ್ಸ್ಟೀನ್ವರೆಗೂ ನೋಡಿದ್ದೀನಿ. ಅಪ್ ಟು ಕೊರೋನಾ ಮುಂಚೆ ಆಗೋವರೆಗೂ ನೋಡಿದ್ದೀವಿ ಸರ್. ಕೊರೋನಾ ಬಂದ್ಮೇಲೆ ಕೊರೋನಾ ಬರುವಾಗವರೆಗೂ ನಾವು ಹಂಗೆ ಇದ್ದೋ.
ಹ್ಮ್ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ.
ಕೊರೋನಾದಲ್ಲಿ ಏನಾಯಿತು, ಅವರು ಅಲ್ಲಿ ಮೈಸೂರಲ್ಲಿ ಸೇರ್ಕೊಂಬಿಟ್ರು, ಇಲ್ಲಿ ಬರೋದೇ ಬಿಟ್ಬಿಟ್ರು ಇಲ್ಲಿ ರಾಜರಾಜೇಶ್ವರಿಗೆ.
ಹ್ಮ್ ಹೋಗಲ್ಲ.
ಮೈಸೂರಿಗೆ ನಾವುಗಳು ಹೋಗೋಕೆ ನಮಗೂ ಓಡಾಡೋಕೆ ಆಗಲಿಲ್ಲ. ಫಸ್ಟ್ ಕೊರೋನಾದಲ್ಲಿ ಮೀಟೇ ಆಗಲಿಲ್ಲ. ಸೆಕೆಂಡ್ ಕೊರೋನಾ ಅಷ್ಟೊತ್ತಿಗೆ ಅದು ಯಾವುದೋ ಇನ್ಸಿಡೆಂಟ್ ಸ್ಟಾರ್ಟ್ ಆಗ್ಬಿಟ್ಟು ಹೋಟ್ಲದ್ದು ಅಂತ. ಸೊ ಅವ್ರೇನು ಮಾಡ್ಬಿಟ್ರು, ಅಗೇನ್ ಆ ಸಂದೇಶ್ ಹೋಟ್ಲನ್ನು ಬಿಟ್ಬಿಟ್ರು.
ಹಾ ಹೌದು.
ಅವರು ಪಕ್ ಪೂರ್ತಿ ಹೋಗಿ ಇದಕ್ಕೆ ಸೇರ್ಕೊಂಬಿಟ್ರು, ಏನೋ ತೋಟದಲ್ಲಿ ಸೇರ್ಕೊಂಬಿಟ್ರು. ಅದಾದ್ಮೇಲೆ ಯಾವಾಗ ನಾವು ಈ ಬರ್ತಡೇ ಟೈಮಲ್ಲಿ ಅದ್ರಲ್ಲಿ ಮೀ ಮೀಟ್ ಮಾಡ್ತಾ ಇದ್ದೋ. ಬರ್ತಡೇ ಆತ ಅದರಲ್ಲಿ ಒಂದು ವರ್ಷ ಮಾಡ್ಕೊಳ್ಳೇ ಇಲ್ಲ. ಅದು ಲಾಸ್ಟ್ ಇಯರ್ಸು ಈ ವರ್ಷನೂ ಹೋಗಿದ್ದು, ಲಾಸ್ಟ್ ಇಯರ್ ಹೋಗಿದ್ದು, ಅಂಥ ಟೈಮಲ್ಲಿ ಸೇರ್ತಾ ಇದ್ದು ಪ್ರೈವೇಟ್. ಅದಾದ್ಮೇಲೆ ಇನ್ನೇನೂ ಆಗಿಲ್ಲ. ಅದಾದ್ಮೇಲೆ ನಾನು ಇದು ಕ್ರಾಂತಿ ಸೆಟ್ಗೆ ಹೋಗಿದ್ದೀನಿ, ಯಜಮಾನ ಸೆಟ್ಗೆ ಹೋಗಿದ್ದೀನಿ, ತುಂಬ ಸರಿ ಹೋಗಿದ್ದೀನಿ.
ಹ್ಮ್ ಹ್ಮ್
ಅವ್ರ ಜೊತೆ ಕೂತ್ಕೊಂಡು ಊಟಗಳು ಮಾಡಿದ್ದೀವಿ. ಇದು ಸೆಟ್ಗೆ ಹೋಗಿದ್ದೆ ನಾನು, ಕಾಟೇರ ಸೆಟ್ಗೂ ಹೋಗಿದ್ದೀನಿ, ರೀಸ ಹೋಗಿದ್ದೀನಿ.
ಓ ರೀಸೆಂಟ್ ಆಗಿ. ಹಾ
ನಮ್ಮ ರಿಲೇಷನ್ಶಿಪ್ ಹಂಗೆ ಇತ್ತು. ನಾನು ಯಜಮಾನ ಟೈಮಲ್ಲಿ ಪ್ರೊಡ್ಯೂಸರ್ ಕರ್ಕೊಂಡು ಹೋಗಿದ್ದೆ. ಆ ಪ್ರೊಡ್ಯೂಸರ್ ಮಾತುಕತೆ ಅಂತ ಕೊನೆಗೆ ಆ ಪ್ರೊಡ್ಯೂಸರ್ಗಳೇ ಬರಲಿಲ್ಲ. ಅವ್ನು ಕಾರ ಕಾಟೇರ ಟೈಮಲ್ಲೂ ಹೋಗಿದ್ದೆ. ಅಷ್ಟೊತ್ತಾಗಲೇ ಅವ್ರ ಲಿಸ್ಟ್ ದೊಡ್ಡದಾಗೋಗಿತ್ತು. ಸೊ ಅವ್ರು ಹೇಳಿದ್ರು, ಗುರುಗಳೇ ಇದೆಲ್ಲ ಮುಗಿಯೋಕೆ ನಾಲ್ಕು ವರ್ಷ ಆಗುತ್ತೆ, ಈಗ ಬರೋ ಪ್ರೊಡ್ಯೂಸರ್ಸು ನಾಲ್ಕು ವರ್ಷ ಕಾಯ್ತಾರ, ಅದಕ್ಕೆ ಸದ್ಯಕ್ಕೆ ಬೇಡ, ಎರಡು ವರ್ಷ ಯಾವುದೇ ಸಿನಿಮಾ ಕಮಿಟ್ಮೆಂಟ್ ಮಾಡಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ಅವರು ಇಂಟ್ರೊಡ್ಯೂಸ್ ಮಾತಾಡೋಣ ಅಷ್ಟೇ, ಸಿನಿಮಾ ವಿಷಯ ಏನು ಬೇಡ ಕರ್ಸಿ.
ಹ್ಮ್ ಹ್ಮ್
ಆ ಥರನೂ ನನ್ನ ನಾವು ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ಇದಾಗಿಲ್ಲ. ಯಾವಾಗ ಹೋದರೂ ಅದೇ ಟ್ರೀಟ್ಮೆಂಟು, ಅದೇ ಮಾತು, ಅದೇ ಗೌರವ, ಅದೇ ಥರನೇ ಇದ್ರು ನಮ್ಮ ಜೊತೆ.
ಇವನ್ ಕಾಟೇರದಲ್ಲಿ ಮೀಟ್ ಮಾಡಿದಾಗಲೂ ಸೇಮ್ ನೀವು ಆವಾಗ ಏನ್ ನೋಡಿದ್ರಿ ನೀವು?
ಹೌದು, ನಾನು ಪ್ಯಾಲೇಸಲ್ಲಿ ಹೋಗಿ ಮಾಡಿದೆ, ಮಾತಾಡಿದೆ, ಅಲ್ಲಿ ಕೂತ್ಕೊಂಡು ಒಂದು ಹಾಫ್ ಆನ್ ಅವರ್ ಮೇಲೆ ಮಾತಾಡಿದ್ವಿ ನಾವು.
ಹ್ಮ್
ಅವಾಗಲೂ ಅದೇನೆ ಸೇಮ್ ಅದೇನೆ. ಆಮೇಲೆ ನೈನ್ ತರ್ಟಿ ಆಗೋಗಿತ್ತು, ಅವ್ರು ಇನ್ನೂ ಮಾಡ್ತಾಯಿದ್ರು. ನಾನು ನೋಡ್ತೀನಿ ನೋಡ್ತೆ, ಊಟ ಇಲ್ಲ ಸರ್ ನೈನ್ ತರ್ಟಿ ನಾನು ನೋಡ್ತೀನಿ ಅಂತಂದೆ. ಅವ್ರು ಯಾವಾಗಲೂ ನಾನು ಸೆಟ್ಟಿಗೆ ಹೋದರೆ ಅವರು ಊಟ ಮಾಡ್ಕೊಂಡೇ ಹೋಗ್ಬೇಕು ಅನ್ನೋದೇ ಅವ್ರದ್ದು ಯಾವಾಗಲೂ. ನಾನು ಯಾವಾಗಲೂ ಅವ್ರು ಸೆಟ್ಟಿಗೆ ಹೋಗ್ಬೇಕಂದ್ರೆ ನಾವು ಒಂದು ಗಂಟೆ ಹನ್ನೆರಡುವರೆ ಈ ಥರ ಹೋಗ್ಬೇಕು, ಮೂರು ಗಂಟೆ ಊಟ ಮಾಡು, ಮೂರು ಮೂರುವರೆಗೆ ಹೋಗ್ಬಿಟ್ರೆ ರೇಗ್ ಬಿಡೋರು.
ಹ್ಮ್ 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 ಹ್ಮ್
ಗುರುಗಳೇ ಇಷ್ಟೊತ್ತಿಗೆ ನಾನು ಸೆಟ್ಟಿಗೆ ಬರೋದು, ನೀವು ನೀವೇನಿದ್ರು ಎರಡು ಗಂಟೆ ಒಳಗೆ ಬರಬೇಕು, ಹಾಂ ನೀವು ಮೂರುವರೆಗೆ ಬಂದುಬಿಟ್ರೆ ನಮ್ಗೆ ಗೊತ್ತು ನೀವು ಬೇಕು ಅಂತಲೇ ಈಗ ಬಂದಿದ್ದೀರಾ ಅಂತ.
ಹ್ಮ್ ಊಟ ಟೈಮಿಗೆ ಬರ್ಬೇಕು.
ತಿರ್ಗಾ ಅವ್ನು ಸುರೇಶನ್ ಇಲ್ಲ ಸರ್ ನಿಜವಾಗ್ಲೂ ಊಟ ಮಾಡಿದ್ವಿ ಸರ್ ಹಂಗೆ ಆ ಥರ ನಮ್ಮನ್ನು ನೋಡ್ಕೊಳ್ತಾ ಇದ್ರು.
ಹ್ಮ್
ನಾವೇ ಅಂತಲ್ಲ, ನನ್ನ ನನ್ನೊಬ್ಬನ ಬಗ್ಗೆನೇ ಅಲ್ಲ, ನೀವು ಬೇಕಾದ್ರೆ ಶ್ರೀಧರ್ ಸರ್ ಕೇಳಿ, ಮಾದೇಶನ್ ಕೇಳಿ, ಕೃಷ್ಣಕುಮಾರ್ ಕೇಳಿ, ಆಮೇಲೆ ಬೇರೆ ಪಿಕ್ಚರ್ ಯಾರ್ದೋ ಒಂದು ಆಡಿಯೋ ಲಾಂಚೋ ಇನ್ನೇನೋ ಇತ್ತು ಅಂದರೂ ಕೂಡ ನಮ್ಮನ್ನೆಲ್ಲ ಕರ್ಸ್ಕೊಳ್ಳೋರು.
ಹೌದು.
ಬನ್ನಿ ಕ ಹೇಳ್ಬಿಟ್ಟು ಕೃಷ್ಣಕುಮಾರ್ ಅವ್ರಿಗೆ ಹೇಳಿ ಕ್ಯಾಮ್ರಾಮನ್ಗೆ, ಅವ್ರು ಅವ್ರು ಜಾಸ್ತಿ ಮಾಡಿದಾರ ಎಲ್ಲರನ್ನ ಕರೀರಿ ಗುರು ಅಂತ. ಅದೇ ಥರನೇ ನಮ್ಮನ್ನೆಲ್ಲ ಒಟ್ಟಿಗೆ ಕೂರಿಸ್ಕೊಂಡು ನಾವು ರೂಮಲ್ಲಿ ಒಟ್ಟಿಗೆ ಇರ್ತಾ ಇದ್ದು.
ಸರ್, ನೀವು ನಾಲ್ಕು ಸಿನಿಮಾಗಳ ಕೆಲಸ ಮಾಡಿದಿರಿ. ಮತ್ತೆ ಓಂ ಪ್ರಕಾಶ್ ಸರ್ ಅವ್ರಿಗೆ ಗೊತ್ತಲ್ಲ, ಅವ್ರು ವಿತೌಟ್ ಫಿಲ್ಟರ್, ಅವ್ರಿಗೆ ಏನು ಹಿಂದೆ ಮುಂದೆ ನೋಡಲ್ಲ, ಕ್ಯಾಮ್ರಾ ಇರ್ಲಿ ಕ್ಯಾಮ್ರಾ ಇರ್ದಿರ್ಲಿ.
ಹ್ಞೂ ಹೌದು, ಅವ್ರು ಹೌದು ಹೌದು ಹೌದು
ನಾನು ಸೆಟ್ಟಲ್ ಅವ್ರ ಜೊತೆ ನೋಡಿದೀನಿ.
ಹ್ಞೂ
ನಾನು ಯಾವ್ದೋ ಒಂದು ಸಿನಿಮಾಗಳಲ್ಲಿ ಸಣ್ಣ ಕ್ಯಾರೆಕ್ಟರ್ಗಳು ಮಾಡಕ್ ಹೋಗಿದ್ದೆ, ಯಾವ್ದು ಎಲೆಕ್ಷನ್ ಸಿನಿಮಾ, ಮಾಲಶ್ರೀ ಸಿನಿಮಾ.
ಹಾಂ
ಅವ್ರು ಬೈತಿದ್ದು ಒಂದ್ಸಲ ನನ್ ಕೆನ್ನೆ ಹೊಡೆದಿದ್ರು, ಏ ನೋಡೋ ಒಂದ್ಸರಿ ಯಾಕೆ ಮಾಡ್ತಿಲ್ಲ ನೋಡೋ ನೋಡೋ ಅಂತ ಪಕ್ಕದಲ್ಲಿ ಇದ್ದವನಿಗೆ. ಆದ್ರೆ ಅಷ್ಟು ಇನ್ವಾಲ್ವ್ಮೆಂಟ್ ವರ್ಕ್ ಅಲ್ಲಿ.
ಹೌದು.
ಆಮೇಲೆ ಅವ್ರಿಗೆ ಅವ್ರಿದ್ದಾರೆ ಇವ್ರಿದ್ದಾರೆ ಏನಿಲ್ಲ, ಅವ್ರಿಗೆ ಏನಿದೆ ಅವ್ರ ಮನಸ್ಸಿಗೆ
ಯಾರು ಹೊಗಳಿಕೆ ಇಲ್ಲ, ಮನುಷ್ಯನ್ಗೆ ಏನಿದೆ ಅದನ್ನ ಹೇಳ್ತಾ ಇರೋದೆ.
ಸ್ಟ್ರೈಟ್ ಫಾರ್ವರ್ಡ್, ಆ ತರ ವ್ಯಕ್ತಿ. ಸೊ ಅವ್ರ ಇಂಟರ್ವ್ಯೂ ನೋಡಿದ್ರೆ ನಾನು ಅವರು ಏನು ಆತರ ಏನು ನನ್ನ ಜೊತೆ ಏನು ಆತರ ನಡೆದಿಲ್ಲಪ್ಪ, ನಾನು ಹತ್ತು ವರ್ಷ ಅವ್ರ ಜೊತೆ ಜೊತೆಗಿದ್ದವನು, ನನಗೆ ಆತರ ಏನಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ಇಷ್ಟೆಲ್ಲ ಇದ್ರು ಯಾಕೆ ಅವ್ರನ್ನ ಆ ಲೆವೆಲ್ಗೆ ತೋರಿಸ್ತಾ ಇದಾರೆ ಈ ಅನ್ನೋದೇ ನನಗೆ.
ಸರ್, ಈಗ ಒಂದು ಮನುಷ್ಯನ್ಗೆ ಟೈಮ್ ಕೆಡ್ದ ನೋಡಿ ಸರ್, ಈಗ ಒಂದು ಗುಂಪು ಅಂತಾದಾಗ ಅಲ್ಲಿ ಒಳ್ಳೇದ್ ಮಾಡಕ್ ಕರೆದ್ರು, ಅವ್ನ್ಗೆ ಹೇಳಕ್ ಕರೆದ್ರು, ಬೇರೆಯವ್ರು ಏನ್ ಮಾಡಿದ್ರು ಅದು ಆ, ಆ ಗುಂಪಲ್ಲಿ ಸೇರಿದಾಗ ಅದು ಫುಲ್ಲು ಇನ್ವೆಸ್ಟಿಗೇಷನ್ ಆಗಿ ಇವ್ರು ಇಲ್ಲ ಅನ್ನೋ ಬರೋದೇ ಬೇರೆ ವಿಷಯ. ಬಟ್ ಇದ್ರು ಅಂದಾಗ ಅದು ಒಂದು ಆ ಗುಂಪಿಗೆ ಸೇರಿದಂಗಾಗಿ.
ಹ್ಮ್
ಸೊ ಹಂಗಾಗಿ ಇವಾಗ ಅವ್ರು ಒಂದು ಇದರಲ್ಲಿ ನಿಂತಿದ್ದಾರೆ, ಎಂಕ್ವೈರಿಯಲ್ಲಿ ಇದ್ದಾರೆ ಅಷ್ಟೇ. ಸೊ ಇದೆಲ್ಲ ಎಂಕ್ವೈರಿ ಆಗಿ ಅವ್ರು ಕ್ಲೀನ್ ಚೀಟ್ ಸಿಗ್ಲಿ ಅನ್ನೋದು ನಮ್ಮೆಲ್ಲ ಆಸೆ. ಅದಾಗುತ್ತೆ ಅನ್ನೋದು ಒಂದಿದೆ. ಅಕಸ್ಮಾತ್ ಏನಾದರೂ ಇವರು ಇವಾಗ ಏನೋ ಕರ್ಸಿದ್ದೇ ಒಂದು ತಪ್ಪು, ಇನ್ನೇನೋ ಒಂದಿತ್ತು ಅಂದರೆ ಅದಕ್ಕೆ ನಮ್ಮಿಂದ ಯಾರಿಂದನೂ ಆನ್ಸರ್ಗಳಿಲ್ಲ. ಅದೆಲ್ಲ ಮುಂದಿನ ದೇವ್ರ ಮೇಲೆ ಭಾರ ಹಾಕಬೇಕು, ಕಾನೂನೇ ನೋಡ್ಕೋಬೇಕು.
ಹ್ಮ್ ದೇವ್ರು ನೋಡ್ಬೇಕು ಮತ್ತೆ ಕಾನೂನೇ ನೋಡ್ಕೋಬೇಕು.
ಯಾಕಂದರೆ ಈ ಕರ್ಸಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ ಅಂತ ಆಮೇಲೆ ಎಲ್ಲ ಹೇಳಿರೋದು ನಮಗೇನು ನಮ್ಮ ಈ ಚಾನೆಲ್ಗಳಲ್ಲಿ ಅವರು ಹೇಳೋದು ಯಾವುದೇ ಪೊಲೀಸ್ ಇದರಿಂದ ಯಾವುದೇ ಇದರಿಂದ ಬಂದಿಲ್ಲ.
ಹೊರ ಬಂದೆ ಸುದ್ದಿ.
ಬರೀ ಇವರು ಅಂತ ಎಲ್ಲ ಕ್ವಶನ್ ಮಾರ್ಕಲ್ಲೇ ಇದೆ. ಮುಂದಿನ ದಿನಗಳು ಅವರು ಪೊಲೀಸ್ ಆಫೀಸರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅವ್ರೇನು ಯಾರ ಪರವಾಗೂ ಇಲ್ಲ, ಅವರೆಲ್ಲ ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಅವರು ಮಾಡ್ತಾ ಇದಾರೆ.
ಅವೆಲ್ಲ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟು ಏನಾಗುತ್ತೆ ಅಂದ್ರೆ ಸ್ವಲ್ಪ ವೆಯ್ಟ್ ಮಾಡಬೇಕು. ಗೊಂದಲಗಳಿರುತ್ತೆ ನಿಮಗೆ ಯಾವಾಗಲೂ ನೋಡಿ ಸರ್, ಯಾರು ಮನುಷ್ಯ ಒಂದು ಇದೇ ಹೇಳ್ತಾರೆ, ಚೆನ್ನಾಗಿ ಓಡೋ ಕುದುರೆಗೆ ಚಾಟಿ ಏಟ್ ಜಾಸ್ತಿ ಹೊಡಿತಾರಂತೆ, ಯಾಕಂದ್ರೆ ಇನ್ನೂ ಚೆನ್ನಾಗಿ ಓಡ್ಲಿ ಅಂತ.
ಹ್ಮ್ ಹ್ಮ್
ಒಳ್ಳೊಳ್ಳೆ ಹಣ್ಣು ಬಿಡೋ ಮರಕ್ಕೆ ಕಲ್ ತಗೊಂಡು ಹೊಡಿತಾರಂತೆ, ಯಾಕಂದ್ರೆ ಹಣ್ಣು ಕೆಳಗಡೆ ಬೀಳಲಿ ಅಂತ.
ಕೆಳಗ್ ಕಣ್ ಬೀಳ್ಲಿ ಅಂತ.
ಹಂಗೆ ಮನುಷ್ಯ ಏನೇ ಮಾಡಿದ್ರೆ ಆಮೇಲೆ ಒಂದು ನಿಮ್ಗೆ ಒಳ್ಳೆ ಕೆಲಸ ನೀವು ಸಾವಿರ ಮಾಡಿರಿ, ಆದರೆ ಒಂದು ನಾವು ಒಂದು ಸಣ್ಣ ತಪ್ಪು ಮಾಡಿದಾಗ ಆ ಒಳ್ಳೆ ಕೆಲಸಗಳೆಲ್ಲ ಮುಚ್ಕೊಂಡು ಹೊಡೋಗ್ಬಿಡ್ತದೆ.
ಸರ್, ಈಗ ನೀವು ಅವ್ರನ್ನ ಆ ರೀತಿ ನೋಡಿ ನೋಡಿದ್ರಿ, ಬಟ್ ಈಗ ಈಗ ಅವ್ರ ಪರಿಸ್ಥಿತಿ ಬೇರೆ ಇದೆ.
ಹ್ಞೂ
ಸೊ ಈ ಪರಿಸ್ಥಿತಿಗಳನ್ನ ಅವ್ರು ನೋಡಿದಾಗ ನಿಮ್ಗೆ ಹೇಗ ಹೇಗೆ ಅನಿಸ್ತದೆ?
ನಿಜವಾಗ್ಲೂ ತುಂಬ ನೋವಾಗುತ್ತೆ ನಮಗೆ. ಆ ಫಸ್ಟು ಆ ಎರಡನೇ ಸರಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಕ್ಕೆ ಕರ್ಕೊಂಡು ಹೋಗ್ತಿದ್ರಲ್ಲ, ಆ ವ್ಯಾನಲ್ಲಿ ಕರ್ಕೊಂಡು ಹೋದ್ರಲ್ಲ, ಅವ್ರೊಂದು ಸಪ್ಪೆ ಕೂತಿದ್ ನೋಡಿ ತುಂಬಾನೇ ನೋವು ನೋವಾಯ್ತು ಅಂದರೆ ಅದು ಅನ್ ಹೇಳ್ಕೊಳಕ್. ಯಾಕಂದರೆ ನಾವು ಒಂಥರ ಮನೇಲಿದ್ದವ್ರು. ಈಗ ಅವನೊಂದು ತಮ್ಮ, ಅವರು ಏನೇ ಹೀರೋ ಏನೋ ಅದೆಲ್ಲ ಸೆಕೆಂಡ್ರಿ ಬಿಟ್ಬಿಟ್ರೆ ಅವ್ರು ನಮ್ಗೆ ಮಾಡ್ತಾ ಇದ್ದ ಟ್ರೀಟ್ಮೆಂಟು, ನಮ್ಗೆ ಕೊಡ್ತಿದ್ದ ಮರ್ಯಾದೆ ಇವೆಲ್ಲ ನೋಡಿದಾಗ ಅವರು ಸಪ್ಪೆಯಾಗಿ ಕೂತಿದ್ದಾಗ ತುಂಬ ನೋವಾಯ್ತದು. ಯಾಕಂದ್ರೆ ನಮ್ಮ ಮನೆಯವರೊಬ್ರು ಈ ಥರ ಅದು ಎಂಥವ್ರೇ ಆಗಲಿ ಸರ್, ಇವಾಗ ಅವ್ರು ಅವರು ಸೆಲೆಬ್ರಿಟಿ ಅನ್ನೋ ಸೆಕೆಂಡ್ರಿ. ನಮ್ಮ ಮನೇಲಿ ನಾವು ನಾಲ್ಕು ಜನ ಅಣ್ಣ ತಮ್ಮ ಇದ್ದು ನಾವು ಎಷ್ಟೇ ಏನೇ ಇದ್ರು ಆ ಪರಿಸ್ಥಿತಿ ನಾವು ನೋಡಿದಾಗ ಅದೊಂದು ನೋವು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಇನ್ನು ಭೇಟಿ ಮಾಡಕ್ ಟ್ರೈ ಮಾಡಿದ್ರೆ ಸರ್? ಇಲ್ಲ.
ಈಗ ಸದ್ಯಕ್ಕೆ ಏನು ಮಾಡಿಲ್ಲ ಇನ್ನು. ಈಗ ಸದ್ಯ ಅವ್ರ ಫ್ಯಾಮಿಲಿಗಳಲ್ಲಿ ಮಾತ್ರ ಮೀಟ್ ಮಾಡ್ತಾ ಇದ್ದಾರೆ. ಈ ಅವರೆಲ್ಲ ಮೀಟ್ ಮಾಡಿ ಎಲ್ಲ ಮುಗ್ಲಿ, ನೆಕ್ಸ್ಟ್ ವೀಕ್ ಹಂಗೆ ನಾನು ಮುಗಿ ಟ್ರೈ ಮಾಡಿ ಮಾತಾಡ್ತೀನಿ.
Thank you sir, thank you.
Okay, thank you, thank you.
Okay ಸ್ನೇಹಿತರೆ, ನೋಡಿದ್ರಲ್ಲ, ಅವ್ರ ಜೊತೆ ನಾಲ್ಕು ಸಿನಿಮಾಗಳಲ್ಲಿ ಕೆಲಸ ಮಾಡಿರೋಂಥವ್ರು h vasu ಅವರು ನಮ್ಮ ಜೊತೆ ಅವರ ಜೊತೆ ಹೇಗಿದ್ರು ಅನ್ನೋದನ್ನ ಹಂಚ್ಕೊಂಡಿದ್ದಾರೆ. ಸೊ ಮತ್ತೆ ಸಿಗೋಣ ಇದೇ ತರ ಇನ್ನೊಂದು ಸಂಚಿಕೆಯಲ್ಲಿ.